ಹಲೋ
ಹಲೋ, ಇತ್ ಕಡೆ ಅಶ್ವಥ್ ಲಕ್ಷ್ಮಿ ಸ್ಪೀಕಿಂಗ್. ಅತ್ ಕಡೆ ಯಾರು?
ನಾನು ವಿಜಯ್. ಪ್ರೋಗ್ರಾಮ್ ಎಷ್ಟೊತ್ತಿಗೆ ಫಿಕ್ಸ್ ಮಾಡಿದ್ದೀರಿ?
ಸರಿಯಾಗಿ ಎಂಟು ಗಂಟೆಗೆ ಅಂತ ಅನೌನ್ಸ್ ಮಾಡಿದ್ದೀನಿ. ನೀವು ಎಂಟೂವರೆಗೆ ಬಂದ್ರೆ ಸಾಕು.
ಯಾಕೆ?
ನೀವು ಬೇಗ ಬಂದ್ರೆ ನಿಮ್ ಮಾರ್ಕೆಟ್ ಡೌನ್ ಆಗೋಗುತ್ತೆ. ನೀವು ಲೇಟಾಗಿ ಬರ್ಬೇಕು, ನಮ್ಗೆಲ್ಲ ಟೆನ್ಷನ್ ಆಗ್ಬೇಕು, ಆಗ್ಲೇ ಚಂದ.
ಇಲ್ಲ, ನಾನು ಆನ್ ಟೈಮ್ ಬರ್ತೀನಿ, ಪ್ರೋಗ್ರಾಮ್ ಶುರು ಮಾಡ್ತೀನಿ.
ನನ್ನ ಮಗನೇ, ಕಳು ಸಾಗಾಣಿಕೆ ಮಾಡ್ತೀಯ? ನಿನ್ನನ್ನು ಹೇಗೆ ಬಾಯಿ ಬಿಡಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಹೇಳು, ಆ ಲಾರಿ ಓನರ್ ಯಾರು?
ಸಾಹೇಬ್ರೆ ನಮಸ್ಕಾರ.
ಯಾರು ನೀವು?
ನಾನು ಚಂದ್ರು, ಕೋದಂಡ ಅವ್ರ ಮೇಷ್ಟ್ರು.
ನೀವ್ಯಾರು?
ಸರ್, ನನ್ನ ವಿಷಯನ ನಿಮ್ ಕಾನ್ಸ್ಟೇಬಲ್ಗಳು ಯಾರು ಹೇಳಿಲ್ವಾ? ಏನಯ್ಯ, ಹೊಸದಾಗಿ ಬಂದಿರೋ ಇನ್ಸ್ಪೆಕ್ಟರ್ಗೆ ಈ ಸ್ಟೇಷನ್ನಲ್ಲಿರೋ ವೆಪನ್ಸ್ಗಳ ಲೆಕ್ಕ ಹೇಳ್ದಂಗೆ ಈ ಏರಿಯಾದಲ್ಲಿರೋ ಗೂಂಡಾಗಳು, ಸ್ಮಗ್ಲರ್ಗಳು ಲೆಕ್ಕನೂ ಹೇಳಬೇಕು ಅಂತ ಗೊತ್ತಿಲ್ವಾ? ನೋಡಿ ಸರ್, ನನ್ನ ಹೆಸರು ಕೋದಂಡ ಅಂತ. ಈ ಊರವರೆಲ್ಲ ನನ್ನ ದೊಡ್ಡ ಮನುಷ್ಯ ಅಂತಾರೆ. ನನ್ನ ಹತ್ರ ಕೆಲಸ ಮಾಡೋರು ದೇವ್ರು ಅಂತಾರೆ. ನಿಮ್ ಡಿಪಾರ್ಟ್ಮೆಂಟ್ನವ್ರು ಮಾತ್ರ ಸ್ಮಗ್ಲರ್ ಅಂತಾರೆ.
ಈಗ ನೀವು ಇಲ್ಲಿಗೆ ಬಂದಿದ್ಯಾಕೆ?
<laughs> ನಿನ್ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳ್ಬಿಡು ಮಗು.
ಅಯ್ಯಯ್ಯೋ, ನಿಮ್ಮಂತ ಹಿರಿಯರು ನಿಂತ್ಕೊಂಡೇ ಮಾತಾಡೋದಾ? ಕೂತ್ಕೊಳ್ಳಿ.
ಆ, ನೀನು ಕೂತ್ಕೋ ಮಗು.
ಅವ್ರು ಹೇಳ್ದೆ ನಾನು ಕೂತ್ಕೊಂಡ್ರೆ God bless you.
ಸರಿ ಸರಿ, ಕೂತ್ಕೊಳ್ಳಿ. ಬಂದಿದ್ಯಾಕೆ ಅಂತ ಹೇಳಿ, ಆಶೀರ್ವಾದ ಆಮೇಲೆ ಮಾಡ್ಬೋದು.
ಅದು ಕೆಲಸಗಾರ ಲಕ್ಷಣ ಅಂದ್ರೆ. ನೋಡಿ ಇನ್ಸ್ಪೆಕ್ಟ್ರೆ, ನಮ್ ಶಿಷ್ಯಂದು ನೂರಾರು ಲಾರಿಗಳಿವೆ. ಅದರಲ್ಲಿ ಗಂಧದ ಮರ, ಚರಸು, ಗಾಂಜಾ ಇಂಥದ್ನೆಲ್ಲ ತುಂಬಿಕೊಂಡು ಓಡಾಡ್ತಿರ್ತವೆ. ಅದು ಪೊಲೀಸ್ನವ್ರಿಗೂ ಗೊತ್ತು, ಆದ್ರೆ ಯಾರು ಕೇಳೋದಿಲ್ಲ. ಅಕಸ್ಮಾತ್ ಯಾರಾದ್ರೂ ಕೇಳಿದ್ರೆ ಅವ್ರು ಯಾರು ಉಳಿಯೋದಿಲ್ಲ. <laughs> ನೋಡಿ, ನಿಮಗೆ ಸರ್ಕಾರದವರು ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ನಾವು ಮೂವತ್ತು ಸಾವಿರ ರೂಪಾಯಿ ಪಾಕೆಟ್ ಮನಿ ಕೊಡ್ತೀವಿ. ಜೊತೆಗೆ ನಮ್ ಗೆಸ್ಟ್ ಹೌಸ್ ನಲ್ಲಿ ನಿಮ್ಮಂತ ಗೆಸ್ಟ್ಗಳಿಗೆ ನಿಮ್ ಟೇಸ್ಟ್ಗೆ ತಕ್ಕನಾಗಿ ಕಲ್ಚರಲ್ ಪ್ರೋಗ್ರಾಮ್ ಅರೇಂಜ್ ಮಾಡ್ತೀವಿ.
ಫ್ಯಾಂಟಾಸ್ಟಿಕ್. ನಾನು ಒಂಥರ ನಿಮ್ಮ ಹಾಗೇನೆ, ನನ್ನ ಕೆಲಸಕ್ಕೆ ತಕ್ಕಂತೆ ಸಂಬಳ ತಗೋತೀನಿ. ನಿಮ್ಮಂಥ ಗೆಸ್ಟ್ಗಳಿಗೆ ನನ್ನ ರೆಸ್ಟ್ ರೂಮ್ನಲ್ಲಿ ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಲಾಠಿ ಪ್ರೋಗ್ರಾಮ್ ಏರ್ಪಾಟ್ ಮಾಡ್ತಾ ಇರ್ತೀನಿ. ಇದಕ್ಕೆ ಮುಂಚೆ ನನಗೆ ಎಂಟು ಸಲ ಟ್ರಾನ್ಸ್ಫರ್ ಆಗಿದೆ. ಇದು ಒಂಬತ್ತನೇದು. ಹತ್ತನೇದಕ್ಕೂ ನಾನು ರೆಡಿಯಾಗಿದ್ದೀನಿ.
ಚೇ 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 ಟ್ರಾನ್ಸ್ಫರು ಪ್ರಮೋಷನ್ ಇಂಥದ್ದಕ್ಕೆಲ್ಲ ಅವರೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೋಡಪ್ಪ, ನಾನು ನಿನಗೆ ತಂದೆ ಸಮಾನ, ನನ್ನ ಮಾತು ಕೇಳು. ನೀನೀಗ ಹಿಡ್ದಾಕಿದ್ಯಲ್ಲ ಮೂರು ಲಾರಿಗಳು, ಅವು ನನ್ನ ಶಿಷ್ಯಂದು.
ನೂರ್ ಲಾರಿ ಇರೋನ್ಗೆ ಮೂರ್ ಲಾರಿ ಯಾವ ಲೆಕ್ಕ? ನನ್ನ ಶಿಷ್ಯನ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ನೀವೀಗ ಧೈರ್ಯ ಮಾಡಿದ್ದೀರಲ್ಲ, ಅದನ್ನ ನೋಡಿ ನಾಳೆ ನಾಲ್ಕು ಜನ ಧೈರ್ಯ ಮಾಡ್ತಾರೆ. ಆ ಮಾತ್ನಲ್ಲೇ ಮುಗಿಯೋದಕ್ಕೆ ಮಚ್ಚಾಕ್ ಇಡ್ಕೋಬೇಕು ಅಂತ. ಅದಕ್ಕೆ ಅವ್ರು ಹೇಳ್ದಾಗ ಕೇಳಪ್ಪ.
ಆಗೋಲ್ಲ ಅಂದ್ರೆ?
ಸಿಂಪಲ್, ನಿನ್ ಹೆಂಡತಿ ವಿಧವೆ ಆಗ್ತಾಳೆ.
<laughs> ನಿಮ್ಮಂಥವರಿಗೆ ಅವಕಾಶ ಸಿಗಬಾರ್ದು ಅಂತಾನೆ ನಾನು ಮದುವೆನೇ ಆಗಿಲ್ಲ.
ಅಯ್ಯೋ ಪಾಪ, ಹಾಗಾದ್ರೆ ನಿನಗೆ ಅಂತ ನಾಳೆ ಕಣ್ಣೀರ್ ಹಾಕೋರು ಇರಲ್ವೇ? ಬಾಕೋದಂಡು.
ದೇವ್ರು ನಿಮಗೆ ಒಳ್ಳೇದ್ ಮಾಡ್ಲಿ.
ಒಂದು ಪ್ಲೇಟ್ ಸಮೋಸ ತೊಗೊಂಬರಯ್ಯ. ಹಾಯ್ ಡ್ಯಾಡ್, ಯಾವಾಗ ಬರ್ತಾ ಇದ್ದೀರಾ ನೀವು? Wow, red rose. Hmm sorry, excuse me please. ಇದ್ಯಾಕೆ ನನ್ನ ಕೈಯಿಂದ ಹಾರ್ಕೊಂಡೋಯ್ತು ನನಗೆ ಗೊತ್ತಿಲ್ವಲ್ಲ.
ಅಯ್ಯೋ,
ಇದ್ಯಾಕಿದ್ದು ನನ್ನ ಕಣ್ಣು ನನಗೆ ಗೊತ್ತಿಲ್ಲದೆ ಹೊಡಿತಾ ಇದ್ದಿಲ್ಲ ಮೇಡಮ್, ಪ್ಲೀಸ್.
ನನ್ನೇನು ಮಾಡ್ಬೇಡಿ, ನನ್ನೇನು ಮಾಡ್ಬೇಡಿ, ಪ್ಲೀಸ್ ಪ್ಲೀಸ್, ನನ್ನೇನು ಮಾಡ್ಬೇಡಿ, ಪ್ಲೀಸ್ ಪ್ಲೀಸ್.
ಏಯ್, ಆ ಹುಡುಗಿ ಪಾಪ ಅಷ್ಟೊಂದು ಕೇಳ್ಕೊತಿದ್ದಾಳೆ, ಬಿಟ್ಬಿಡ ಅವಳನ್ನ.
ಏಯ್, ಬಿಡ್ದಿದ್ರೆ ಏನೋ ಮಾಡ್ತೀಯಾ?
ಇನ್ನೇನ್ ಮಾಡೋಕ್ಕಾಗತ್ತೆ, ನನ್ನ ಕೈ ಬಿಸಿ ಆಗುತ್ತೆ, ನಿನ್ನ ಮೈ ರೋಸ್ಟ್ ಆಗುತ್ತೆ.
ಆ ನಿಜವಾಗ್ಲೂ?
ಸಾರಿ ಮೇಡಮ್, ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ಬಿಡು, ಬಿಟ್ಬಿಡಿ ಬಿಟ್ಬಿಡಿ ಬಿಟ್ಬಿಡಿ.
ಬಿಡಕ್ ನಾನೆಲ್ಲ ಇಟ್ಕೊಂಡಿದ್ದೀನಿ ನಿನ್ನ. ಅಯ್ಯ, ರಕ್ತನಾ ಮೇಡಮ್?
ಲಿಫ್ಟಲ್ಲಿರೋ ಚೆಲುವನ್ ಸುದ್ದಿ ಇವಳಿಗೆ ಹೇಳ್ಬಾರ್ದು. ನಾನೇ ಅವನು ಹಿಡಿದ್ರೆ ನನಗೆ ಪ್ರಮೋಷನ್ ಸಿಗುತ್ತೆ.
ಮೇಲಿರೋ ಚೆಲುವನ ಸುದ್ದಿ ಇವನ್ಗೆ ಹೇಳ್ಬಾರ್ದು. ನಾನೇ ಅವನ್ನ ಹಿಡಿದು ಬಿಟ್ರೆ ನನಗೆ ಪ್ರಮೋಷನ್ನು.
ಪಿಸಿ ಬೀಡಿ ಬೆಂಕಿ ಪಟ್ಟಣ ಗಾಡಿ ಇಟ್ಟಿದ್ದೀನಿ, ತಗೊಂಬೋಗು.
ಆಯ್ತಾಯ್ತು, ನೀನ್ ಇಲ್ಲೇ ಹುಷಾರಾಗಿರು.
ಹಿಡಿದ್ಬಿಟ್ಟೆ, ಪ್ರಮೋಷನ್ ಹೊಡೆದ್ಬಿಟ್ಟೆ, ಹಿಡಿದ್ಬಿಟ್ಟೆ.
ಹಾ, ಹಿಡಿದ್ಬಿಟ್ಟೆ ಹಿಡಿದ್ಬಿಟ್ಟೆ, ಪ್ರಮೋಷನ್ ಸಿಕ್ಬಿಡ್ತು.
ಆಹಾ, ಹಿಡಿದ್ಬಿಟ್ಟೆ. ಅಲ್ಲಿ.
Hello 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 hello, excuse me, ಇದೇನಿದು ಅನ್ಕಾನ್ಶಿಯಸ್ ಆಗ್ಬಿಟ್ಟಿದ್ದಾರೆ?
ಆಹಾ ಮೋಹ, ನಿನ್ನ ಅದೃಷ್ಟನೇ ಅದೃಷ್ಟ ಕಣೆ. ನಿನ್ನೆ ಮುತ್ಕೊಟ್ಟವನು ಇವತ್ತು ಹೊತ್ಕೊಂಡ್ ಬಂದಿದ್ದಾನೆ ಅಂದ್ರೆ ಆ ತಿರುಪತಿ ತಿಮ್ಮಪ್ಪನೇ ನಿನಗೆ ಒಲ್ದಿದ್ದಾನೆ ಅಂತ ಕಾಣುತ್ತೆ. ಬೇಬಿ ಮೋಹ, ಮನೆ ತನಕ ಬಂದ್ಮೇಲೆ ಅವ್ರ ತೋಳಲ್ಲೇ ಇದ್ರೆ ನೋಡ್ದವ್ರು ಏನ್ ತಿಳ್ಕೊತಾರೆ? ಕೆಳಗಡೆ ಇಳಿಯಮ್ಮ.
ಅವರು ಇಳಿಯಲ್ಲ ಮೇಡಮ್, ಅವ್ರನ್ನ ಇಳಿಸ್ಬೇಕು.
ಯಾಕೆ?
ಅವ್ರಿಗೆ ಪ್ರಜ್ಞೆ ತಪ್ಪಿದೆ.
ಆ.
ಆ ಭಾವ ಭಾವ ಒಂದ್ ಐಡಿಯಾ.
ನೀನು ಕಿತ್ತೋದ್ ಐಡಿಯಾ ತಗೊಂಡ್ರೆ ನಾನು ಹಾಳಾಗೋಗ್ತೀನಿ, ಸುಮ್ಮನೆ. ಅರೆ ಅಳಿ ಅಂದ್ರು,
ಹಾ, ಅಳಿ ಅಂದ್ರೇನ? ಯಾಕಾಗಬಾರ್ದು, ಆಗ್ಲಿ ಬಿಡು, ನಮ್ಗೇನು. ಮಾವ ಮಾವ, ಎಲ್ಲಿ ನಿಮ್ಮ ಮಗಳು?
ಅಳಿ ಅಂದ್ರೆ
ಭಾವ,
ಮಳೆ ಬೆಳೆ ಎಲ್ಲ ಚೆನ್ನಾಗಿದ್ಯಾ?
ಊರಿನ ವಿಷಯ ಗೊತ್ತಿಲ್ಲ, ನನ್ ಮೇಲೆ ಮಾತ್ರ ಬೀಳ್ತಾ ಇದೆ.
ನೀನ್ ಖಾಲಿ ಸೈಟ್ ನಲ್ಲಿ ಬಾರಿ ಬೆಳೆನೇ ಬೆಳೆಯುತ್ತೆ ಬಿಡು. ಹಾ ಸರಿ ಮಾವ, ಯಾರೇ ಅವನು? ಸೋದರ ಮಾವನ ಷಡ್ಕನ?
ಗೋಡೌನು ಗೋಡೌನಲ್ಲಿ ಇರ್ಬೇಕಾದವನು ನನ್ನ ಹಿಂದೆ ಸುತ್ತಿದ್ದಾನೆ ಹೇಳಿ ಅಂದ್ರೆ ನನ್ನ ಮೈದ.
ಆ ಮೈದಾ?
ಆ
ಹಾ
ಭಾವ, ಈ ಅಮೆರಿಕಾದವರಿಗೆ ಮರು ಜಾಸ್ತಿನಾ?
ಯಾಕೋ
ಮೂರ್ನಾಲ್ಕು ಸರಿ ಪರಿಚಯ ಮಾಡ್ಕೊಟ್ಟಿದ್ಯಾ, ಮತ್ತೆ ನನ್ನನ್ನು ಯಾರು?
ಎಲ್ಲ ನನ್ನ ಮಗನೇ, ತಮಾಷೆ ಮಾಡೋದಕ್ಕೆ ಮರುವಂತಿಲ್ಲ ನನ್ನ. ಅವತ್ತೊಂದ್ಸರಿ ಅಲ್ಲಿ ಭೇಟಿ ಮಾಡಿರ್ಲಿಲ್ವಾ, ಮೊನ್ನೆ ಅಲ್ಲೊಂದ್ಸರಿ ಭೇಟಿ ಮಾಡಿರ್ಲಿಲ್ವಾ, ಇವತ್ತು ಇಲ್ಲಿ ಭೇಟಿ ಮಾಡಿರ್ಲಿಲ್ವಾ? ಆ ಮರುವಂತೆ ನನ್ನ.
ಅಳಿ ಅಂದ್ರೆ ಒಳಗ್ ಹೋಗಿ ಏನಾದ್ರೂ ಕೋಲ್ಡ್ ಆಗಿ ತಗೊಳ್ಳೋಣ್ವೆ.
ಕೋಲ್ಡ ಏನ್ ಮಾವ ನೀವು? ನನ್ಗೇನಿದ್ರು ಹಾಟ್ ತಗೊಂಡೆ ಅಭ್ಯಾಸ.
Hot?
ಹಾ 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 ಸರಿ, ಈ ಬಾಗ್ಲೆಲ್ಲಿದೆ?
You mean hot drinks? Come on. ಏನ್ ಅಳಿ ಅಂದ್ರೆ ಇನ್ನು ತಗೊಳಕ್ ಮುಂಚೆನೆ ಶುರು ಮಾಡ್ಕೊಂಡ್ಬಿಟ್ಟಿದೀರಾ?
ಅಲ್ಲ, ನೀವು ತಗೊಂಡಿದ್ದೀರ ಇಲ್ವಂತ ಟೆಸ್ಟಿಂಗ್.
ಓ ಟೆಸ್ಟಿಂಗ್, ಆಯ್ತು, ನಡೀರಿ ನಡೀರಿ.
ಹಾ ನಡೀರಿ.
ಆಯ್ತು.
ಯಾಕೋ ರಾಂಗ್ ನಂಬರ್ ಇದ್ದಂಗಿದೆಯಲ್ಲ.